ಹೆಮ್ಮೆಯ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಆಗಮಿಸ್ತಾ ಇದ್ದಾರೆ. ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ. ನಾಡು ಕಂಡ ಹೆಮ್ಮೆಯ ಜನಮೆಚ್ಚಿದ ಹೆಮ್ಮೆಯ ತಿಲಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರದವರು ಆಗಮಿಸ್ತಾ ಇದ್ದಾರೆ. ಈ ಅದ್ಧೂರಿ ಕಲಾಮಂದಿರದ ಉದ್ಘಾಟನೆ ಜೊತೆಗೆ ಲೋಕಾರ್ಪಣೆ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ನೆರವೇರ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಮಸ್ತ ಕುಂದಾನಗರಿಯ.
ಮಾಡಿ, ನೀವೇ ಮಾಡಿ. ಬರ್ರಿ ರೀ ಕಮಿಷನರ್ ಅವರೇ, ಎಮ್ ಡಿ ಅವರೇ, ಸಾಹೇಬ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಏನು ಅಂತ
ಸರ್, ಇಪ್ಪತ್ತೈದು ಸರ್.
ಹೇಳಿ.
ಇದು ಫೋರ್ ಫ್ಲೋರ್ ಇದೆ ಸರ್. ಟೋಟಲ್ ಇಲ್ಲಿ ಬಿಲ್ಡಪ್ ಏರಿಯಾ ಸರ್ ನಮ್ಮದು one lakh seventy two thousand square feet sir.
ಏನೇನಿದೆ ಹೇಳಮ್ಮ,
One lakh seventy sir.
ಏನೇನಿದೆ?
First floor basement
ಏ ಅಣ್ಣ, ಕೈ ಅದಕ್ಕೆ ಬರ್ತೈತಿ.
ಇನ್ನೂ ಕೊಟ್ಟಿಲ್ಲ ಸರ್. ಓಪನ್ ಆಕ್ಷನ್ ಮಾಡ್ಬೇಕಂತ ಹೇಳಿದ್ದಾರೆ
ಈಗ ಆಕ್ಷನ್ ಮಾಡಬೇಕು ಅಂತ ಹೇಳಿದ್ದೆ, ಎಲ್ಲ ಆಕ್ಷನ್
ಆಕ್ಷನ್ ಮಾಡಿ.
ಹಾಂ ಸರ್, ಆಕ್ಷನ್ ಮಾಡಿಸ್ತೀವಿ ಸರ್.
ಮಾಡಿಸ್ತಾ ಇದ್ದೀವಿ, ಪಬ್ಲಿಕ್ ಆಕ್ಷನ್.
ಸರ್, ಒಂದು ಥೌಸಂಡ್ ಸರ್, ಎರಡು ಟೂ ಫಿಫ್ಟಿ ಸೀಟರ್ ಥಿಯೇಟರ್ sir multiplex.
ಅವೇನವು?
Abhay ಬರ್ರಿ, ಎಲ್ಲಿ ಅಭಯ್ ಪಾಟೀಲ್?
ಅದೆಲ್ಲ ಒಂದು ವುಮೆನ್ ಸೆಲ್ ಥರ, ವುಮೆನ್ ಆಫೀಸ್ ಸರ್. ಒಂದು ಕರ್ನಾಟಕ ಒನ್ ಅಂತ ಒಂದು ಆಫೀಸ್ ಮಾಡಲಿಕ್ಕೆ ಸರ್. ಆಫೀಸ್ ಮಾಡಲಿಕ್ಕೆ ಇಲ್ಲೇ ಸ್ಪೇಸ್ ಇದೆ ಸರ್. ಈ ಕಡೆ ಸರ್ ಏನಾದರೂ ಸರ್ಕಾರಿ ಇದು ಸರ್. ಈ ಕಡೆ ಎಲ್ಲ ಶಾಪ್ಸ್ ಅದಾವೆ.
ಏನೇ ನೀನು ದೂರ ದೂರ ಹೋಗ್ತಾ ಇದೀಯಾ?
ಆಫೀಸು, ಶಾಪು ಇಲ್ಲ.
ಶಾಪ್ಸ್ ಎಲ್ಲ.
ನಿಮಗೋಸ್ಕರ ಹೈದ್ರಾಬಾದಿಂದ ಬಂದೋಣ, ನೀವು ಬರ್ತಾ ಇದ್ದೀರಿ.
ಹೈದರಾಬಾದಿಂದ ಬಂದ
ಎಷ್ಟು ಸೀಟ್ ಇದಿರೋದು? ಹಾಲು ಮಾಡಕ್ಕೆ ಬರೋಲ್ಲ.
ಹಾಂ, ಕನ್ವೆನ್ಷನ್ ಫಂಕ್ಷನ್
ಕನ್ವೆನ್ಷನ್
ನಿಯರ
ಚೇರ್ ಎಲ್ಲ ಸರ್ ಒಂದು ದೊಡ್ಡದಿದೆ ಸರ್.
ಅದನ್ನು ಬಾಡಿಗೆ ಕೊಡೋಣ.
First ಹಾಂ ಸರ್,
convention hall,
ಕನ್ವೆನ್ಷನ್ ಹಾಲ್ ದೊಡ್ಡದು, ಏನು ಮೀಟಿಂಗ್ಸ್ ಎಲ್ಲ ಮಾಡ್ಬೋದು.
ಕನ್ವೆನ್ಷನ್ ಹಾಲ್. ಆಮೇಲೆ ಟೂ ಫಿಫ್ಟಿ ಸೀಟರ್ದು ಕನ್ವೆನ್ಷನ್ ಹಾಲ್ ಇದೆ ಸರ್ ಸಣ್ಣ.
ಸೊ ಮಲ್ಟಿಪರ್ಪಸ್ ಇದು ಅದು.
ಹಾಂ ಸರ್, ಮೊದಲು ಇಲ್ಲಿ ಕಾರ್ಪೊರೇಷನದು ಕಲಾಮಂದಿರ ಇತ್ತು ಸರ್, ವರ್ಣ ರಂಗ ಮಂದಿರ ಅಂತ.
ಹ್ಞೂ ಕಲಾಮಂದಿರ ಇತ್ತ ಮೊದಲು.
ಹಾಂ ಸರ್, ಅದಕ್ಕೆ ಇದು ಇದು ಮಾಡಿ ಕಲಾಮಂದಿರ ಅಂತಲೇ ಹೆಸರಿದೆ sir. Five hundred seat.
Smart city ಈಗ ಮುಗಿದಿದೆಯಾ?
Thirty first ಮಾರ್ಚಿಗೆ ಮುಗೀತು ಸರ್. ನಮ್ಮ ಬೆಳಗಾಂ ಸಿಟಿ
ಇಲ್ಲ, ಇನ್ನೊಂದು ಮತ್ತೆ ಇನ್ನೊಂದು ಎಪ್ಪತ್ತೈದು ಕೋಟಿ ಅಡಿಷನಲ್ ಕೊಟ್ಟವ್ರೆ ನಮಗೆ. ಇದು
ಸಿಟಿ ಶೋ ಅಲ್ಲ, ಎರಡು ಸಾವಿರದ ಇಪ್ಪತ್ತೇಳು ತನಕ ಇದು ಕಂಟಿನ್ಯೂ.
ನಮ್ಮ ಇಡೀ ಕರ್ನಾಟಕ ಸ್ಟೇಟಲ್ಲಿ
ಬೆಳಗಾಂಗೆ.
ಇದಕ್ಕೆ ಕೊಟ್ಟು.
ಇದೆಲ್ಲ ಶಾಪ್ ಸರ್.
Shop shop.
Shop ಅವರು ಓಪನ್ ಮಾಡಿ ಅವ್ರು ಯಾವ ತಮ್ಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೋಬೋದು.
ನಾನೇ ಈಗ ಇನ್ಶರ್ಟ್ ಕೆಳಗಡೆ ಓಪನ್ ಮಾಡಬೇಕು ಅಂತೇಳಿ ಓಪನ್ ಮಾಡ್ತಾ ಇರೋದು. ಸುಮ್ಮನೆ ಎಲ್ಲ ಫಿನಿಶ್ ಆದ್ರೂ ಓಪನ್ ಮಾಡಿ.
ಸರ್, ಎರಡು ಲಿಫ್ಟ್ ಸರ್. ಸರ್, ಇದು ಆದಾಯ ಬರ್ಬೋದು ಸರ್. ಇದು ಅದು ಓಪನ್ ಮಾಡಿದರೆ ತಿಂಗಳ ಒಂದು ತರ್ಟಿ ಒನ್ ಲ್ಯಾಕ್ಸ್ ತನಕ, ವರ್ಷಕ್ಕೆ ಒಂದು ಮೂರು ಕೋಟಿ ತನಕ ಆದಾಯ.
ಐವತ್ತು ಲಕ್ಷ ಬರ್ಬೋದು.
ಐವತ್ತು ರೂಪಾಯಿ ಸ್ಕ್ವೇರ್ ಫೀಟ್ ಇದೆ sir. Sixty two thousand square feet ಇದೆ ಸರ್. ಅದರ ಪ್ರಕಾರ ಅಂದಾಜು ಮೂವತ್ತು ಲಕ್ಷ ತನಕ ತಿಂಗಳಿಗೆ ಬರ್ಬೋದು ಸರ್.
ಅಂದಾಜು ಎಷ್ಟು ಬರ್ಬೋದಮ್ಮ?
ಚೌಟ್ರಿದೆಲ್ಲ ಸೇರಿಸಿಲ್ಲ ನೀವು ಅದರಲ್ಲಿ.
ಹಾಂ ಸರ್.
ಎಲ್ಲಾದ್ರೂ ಸೇರಿಸಿ ಐವತ್ತು ಲಕ್ಷದ ಮೇಲೆ ಬರ್ತದೆ ನಾವು not calculating.
ಮೂರು ಕೋಟಿ ಅಧ್ಯಕ್ಷತೆಯಲ್ಲಿ ಒಂದು ಸೊಸೈಟಿ ಇದೆ Sir.
Development.
ಅದು ಯಾರಿಗೂ ಹೋಗುತ್ತೆ?
ಅದು ಆ ಸೊಸೈಟಿಗೆ ಹೋಗ್ತದೆ ಸರ್. ಅದರಿಂದ ಮತ್ತೆ ಬೇರೆ ಡೆವಲಪ್ಮೆಂಟ್ ವರ್ಕ್ಸ್ ಮಾಡ್ಬೋದು city.
City city development ತಗೊಂಬ ಸರ್ಕಾರಕ್ಕೆ.